ಫ್ರೆಂಡ್ಸ್, ಇದು ಬ್ಯಾಂಗ್ಳೂರಲ್ಲಿ ಬಾಸುನ್ ಸರ್ಕಲ್ ಅಂತ ಏರಿಯಾ. ಇಲ್ಲಿ ಎಲ್ಲ ತರದ ಶಾಪ್ಸ್ ಇರುತ್ತೆ. ಒಂದ್ಸರಿ ಭೇಟಿ ಕೊಡಿ ಫ್ರೆಂಡ್ಸ್. ಇದು ಸ್ಮಾಲ್ ಶಾಪ್ಸ್ ಫ್ರೆಂಡ್ಸ್. ಇದರಲ್ಲಿ ತುಂಬಾ ಚೆನ್ನಾಗಿರುವಂತ ಬಟ್ಟೆಗಳು ಸಿಗುತ್ತೆ, ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ.
ತುಂಡಾಗುತ್ತೆ.
ಕಲರ್ಸ್ ಇದೆ, ಅಡ್ಜಸ್ಟ್ ಈ ಥರ ಬಂದಾಗ ತಗೊಂಬಂದ್ಬಿಡಿ. ಇದು ಸಾಕು, ಪರವಾಗಿಲ್ಲ, ಇಟ್ಕೊತೀನಿ.
ಫೋಟೋ ಹಿಡಿಯುತ್ತೀರಾ?
ನೋಡಿ, ಇದೊಂದು ತುಂಬಾ ಚೆನ್ನಾಗಿದೆ.
ಇಲ್ಲ,
ವಿಡಿಯೋ ಮಾಡ್ತಾಳೆ, YouTube ಹಾಕ್ತಾಳೆ.
White two colours only, white and black, two colours.
ನಿಮ್ಮ ಅಂಗಡಿನಲ್ಲಿ ತಗೊಂಡ್ನಲ್ಲ, ಚೆನ್ನಾಗಿರೋದ್ ಇರುತ್ತೆ ಅದಕ್ಕೆ.
ನೋಡಿ, ಇದೊಂದು ಕಲರ್ಸ್.
ಅದಕ್ಕೆ
ಹಾಕಾದ್ಮೇಲೆ ಅದು
ವೆಸ್ಟರ್ನ್ ಟಾಪ್ ಮಾಡಿ ಅಂದ್ರೆ ಇನ್ನೊಂದು ತೋರಿಸಿ. ನಾನು ನಿಮ್ಗೆ ಅಂದ್ರೆ ಇದೆಲ್ಲ ಆಗಿರೋದೇ ಕೊಡ್ತಾರೆ.
ಅಪ್ಪ ಇದು ಬಿಡಿ.
ಇದೊಂದು ಪಿಂಕ್ ತಗೊಂಡೋಗಿರಿ. ಆಗಿಲ್ಲ ಅಂದ್ರೆ ಇದನ್ನ ಮಾಡ್ಕೊಳ್ಳೋಣ.
ಚಿನ್ನಿ, ಇಳಿ ನೋಡ, ಇಡದ್ ನೋಡಮ್ಮ, ಎದೋಳ ಮೇಲೆ.
ಗಾಡಿ.
ಅಲ್ಲಿ ನಿಂತ್ಕೊಂಡ್ರೆ ಎಲ್ಲಿ ನೋಡೋದು ನಿನ್ಗೆ?
ಇಳಿ ಕೆಳಗೆ.
ಎಲ್ಲಿ? ಇರೋ ಇರೋ ಇರೋ, ಇಲ್ಲೇ ನಿಂತ್ಕೊ.
ಇರು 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 ಇರು, ಅಲ್ಲೇ ನಿಂತು ಅಣ್ಣ ನೋಡಿಸ್ತಾರೆ.
ಹ್ಮ್.
ಅದಕ್ಕೆ ಕೋಟು.
ನೋಡಮ್ಮ ಇಲ್ಲಿ ಫೋನ್ ತರ್ತಾರೆ.
ನೋಡಿ, ಆ ಲೆಂತ್ ಬರುತ್ತೆ
ಒಂದೊಂದು ತಗೊಳ್ಳಿ, ನೆಕ್ಸ್ಟ್ ಆಮೇಲೆ ತಗೊಳ್ರಿ ಅಂತ.
ತರ ಇದು ಬಲೂನ್ ಶಾರ್ಟ್ ಮಿಡಿ.
ಚೆನ್ನಾಗೈತೆ ಇದು, ಚೆನ್ನಾಗೈತೆ.
ಅದು ಕಾಣ್ತದೆ.
ಇದರಲ್ಲಿ ಕಲರ್ ಒಂದು ಅದೇ ಅಷ್ಟೇ, ಒಂದೇ ಕಲರ್ ಇದೆಯಲ್ಲ ಇದು.
ಸ್ಯಾಂಪಲ್ ಈ ಥರ ಇದೆ.
ಇದು ಹಿಂದೆಗಡೆ ಹಾಕಂಗೆ ಫ್ಯಾನ್ಸಿ ಇದು ಸ್ವಲ್ಪ.
ಕಮ್ಮಿ ಇದೆ, ಚೆನ್ನಾಗಿದೆ.
ಅದೇ ಕತ್ತಿಗೆ ಹಿಂದೆ
ಕಮ್ಮಿ ಇದೆ.
ಬಿಡಿ.
ಎಷ್ಟು ವರ್ಷ ಅವರು?
ಸೇಮ್ ಯಾರು? ಹ್ಞೂ.
ಇದು ಪಾಪುಗೆ ಗಿಫ್ಟ್.
ಓಹ್.
ಹಾಕೊಂಡು ಫ್ಯಾನ್ಸಿ. ಇಲ್ಲ, ಇಲ್ಲಿ ಇಲ್ಲಿ ಕಟ್ಕೊಂಡು ಸೊಂಟಕ್ಕೆ
ಸೊಂಟಕ್ಕೆ ಹಾಕೋದು.
ಸಣ್ಣ
ಕಟ್ಕೊಬೇಕು ಅದು. ಸಾಕಲ್ಲ?
ಇದಾಗುತ್ತೇನೋ ಅಂತ.
ಬಟ್ಟೆ ತುಂಬ ಚೆನ್ನಾಗಿರುತ್ತೆ ಮತ್ತು ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ಫ್ರೆಂಡ್ಸ್.
ಇದು ಉದ್ದ ಹಾಕಿದ್ರೇನೆ ಇದು
ಇಲ್ಲಿ ತಾನು.
ಪ್ಯಾಂಟ್ ಬೇಕಂದ್ರೆ ಬೇರೆ ಡ್ರೆಸ್ಗೆ ಯೂಸ್ ಮಾಡ್ಕೊಳ್ಳಿ, ಇದಕ್ಕೆ ಆಗ್ಬೇಕಂತ ಏನಿಲ್ಲ. ಟಾಪ್ ನೋಡಿ, ಸ್ವಲ್ಪ ಫ್ರಾಕ್ ತರನು ಬರುತ್ತೆ. ಪ್ಲೇನಾ ಕೊಟ್ ಬೇಕಾ ಕೊಟ್ಟು ಹಾಕಿ, ಇಲ್ಲ ಪ್ಲೇನ್ ಹಾಕ್ತೀರ ಪ್ಲೇನ್ ಹಾಕಿ, ನಿಮ್ಮ ಇಷ್ಟ ಹೆಂಗ್ ಹಾಕ್ತೀರ ಹಂಗೆ. ಇದು ಪ್ಯಾಂಟ್ ಬರುತ್ತೆ, ಬೇಕಂದ್ರೆ ಹಾಕಿ, ಇಲ್ಲಾಂದ್ರೆ ಬಿಡಿ ಪ್ಯಾಂಟು. 2 in 1 option.
ಇದು ಚೆನ್ನಾಗಿ.
ಇಂದ ದೊಡ್ಡವ್ರವರೆಗೂ ಸಿಗುತ್ತೆ ಅಲ್ಲ?
ಜಸ್ಟ್ ಬೋನಿಂದ ಹಿಡಿದು ನಿಮಗೆ ಎಲ್ಲ ಸಿಗುತ್ತೆ. ಜೆಂಟ್ಸ್ದು ಇದೆ, ಲೇಡೀಸು ಕಿಡ್ಸ್ ಇಲ್ಲಿ, ಜೆಂಟ್ಸ್ ಕೆಳಗಡೆ.
ಹುಡುಗಿದು ಕಣೆ.
ಹ್ಮ್.
ಫೋಟೋ ತಗೊಂಡ್ರಿ ಸರಿನಾ?
ಸ್ಟ್ರೆಚ್ ಲಾನ್ ಅಲ್ಲ?
ಫುಲ್ ಸ್ಟ್ರೆಚಬಲ್, 4 ವೇ ಲೈಕ್ರಾ ಅದು.
15ಅಲ್ಲ, 4 4.
ಒಂದ್ಸಲಿ ಒಳಗಡೆ ಹೋಗ್ಬಿಟ್ಟು
ಲಾಸ್ಟ್
ನೋಡಿ.
ಹೋಗೋದನಾ?
ನೋಡಪ್ಪ.
Full stretchable.
ನೋಡಿ, ಹೊಡಿಬೇಡ ಇವಳ. ಇವನು ದನ ಇದ್ದಂಗಟ್ಟಿಯಲ್ಲಪ್ಪ ನೀನು.
ಡಬಲ್ ಎಕ್ಸ್ ಅಂದ್ರೆ ಈ ತರ ಬರುತ್ತೆ, ಸೈಜ್ ಬರ್ತದೆ.
ದನನಾ?
ಓಕೆ, ಇಲ್ಲ, ಮೇಲೆ ಹಾಕಿದ್ರೆ ಸ್ವಲ್ಪ ಮೆತ್ತಿಗಾಗತ್ತೆ ಅಷ್ಟೇ.
ಹ್ಮ್. ಚಿಂಟು, ಈಗ ನೋಡು. ಆ, ಇದು ಸ್ಮಾಲ್ ಶಾಪು ಫ್ರೆಂಡ್ಸ್. ಇಲ್ಲಿ ಎಲ್ಲ ಥರ ಲೇಡೀಸ್ಗೆ, ಮಕ್ಕಳಿಗೆ ಬಟ್ಟೆಗಳು ಮತ್ತು ಇನ್ನರ್ ವೇರ್ಸ್ ಲೇಡೀಸ್ಗೆ, ಜೆಂಟ್ಸ್ಗೆ ಎಲ್ಲ ಸಿಗುತ್ತೆ. ಹೇಳ್ದೆ.
ಕರೆಕ್ಟ್ ಆಗೈತೆ. ಗೊತ್ತಾಯ್ತು.
ಹ್ಮ್.
ಆ ಥರ ಇಲ್ಲ ಇಲ್ಲ, ಈ ತರ ಜೇಬು ಬರುತ್ತೆ.
ಇದಕ್ಕೆ ಜೇಬಿಲ್ಲ.
ಅದಕ್ಕೆ ಬರಲ್ಲ, ಇದಕ್ಕೆ ಬರಲ್ಲ. ಎಲ್ಲ
ಹ್ಮ್.
ಮನೆಗೆ ಹ್ಯಾಂಡ್ ಬೇಡವಾ?
ಈ ಥರ ಎಲ್ಲ ಕೋಟ್ಸ್ ಇದೆ, ಪ್ಯಾಂಟ್ಸ್ ಇದೆ, ಪಟಿಯಾಲ ಪ್ಯಾಂಟು. ಚಿನ್ನಮ್ಮ, ನಾವು ಕೆಳಗಡೆ ಒಂದು ಶಾಪ್ ನೋಡಿದ್ವಲ್ಲ, ಇನ್ನರ್ ವೇರ್ ಎಲ್ಲ ಸಿಗುತ್ತೆ ಅನ್ನಲ್ಲ, ಅದೇ ಅಂಗಡಿ ಅವ್ರದ್ದೇನೆ ಮೇಲೆ ಇದು. ಇಲ್ಲೂ ಅಷ್ಟೇ, ಎಲ್ಲನೂ ಸಿಗುತ್ತೆ.
ಅಲ್ಲ, ತಗೊಂಡೆ ಅಂತಂದ್ರು ಅದಕ್ಕೆ ಮತ್ತೆ ನೀವು ಆಮೇಲೆ
ನಾವು ಕೆಳಗಡೆ ತಗೋತಾ ಇರ್ತೀವಿ, ನಾವ್ ಮೇಲೆ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀವಿ ಅಂತ ಹೋದ್ರು. ನಿಮ್ಮನೆ
ಅಲ್ಲ, ಕೇಳ್ದೆ ಏನ್ ಬೇಕನಮ್ಮ ಅಂತ, ಇಲ್ಲ ಕೆಳಗಡೆ ತಗೊಂಡ್ಬಿಟ್ರಿ ಅಂದ್ರ.
ಅದೇ ಇಲ್ಲಿ ಇನ್ನೇನ್ ತಗೊಳೋದು ಇನ್ನೇನು ಅಂತಂದು.
ಎಷ್ಟು ಚೆನ್ನಾಗಿ ಮಾಡ್ತಾರೆ. ಏನು ಮನೆ ಅಲ್ಲಿ ದೇವ್ರದ್ದು, ಲಕ್ಷ್ಮೀ ದೇವ್ರದ್ದು. ಆ ಕಡೆ ಹೋಗೋಣ. ತಕೊಂಡ್ ಬರ್ರಿ ಬಾಮನೆ.